ಿ ಜಲಾಶಯದ ಒಳಹರಿವಿನಲ್ಲಿ ಭಾರಿ ಇಳಿಕೆಯಾಗಿದೆ ಸದ್ಯಕ್ಕೆ ಮುನ್ನೂರ ಮೂವತ್ತೈದು ಕ್ಯೂಸೆಕ್ ಒಳಹರಿವಿದೆ ಐದು ಸಾವಿರದ ಒಂಬೈನೂರ ಕ್ಯೂಸೆಕ್ ಹೊರಹರಿವು ಇದೆ ನೂರ ಐವತ್ತೊಂದು ಪಾಯಿಂಟ್ ಆರು ನಾಲ್ಕು ಟಿಎಂಸಿ ಸಾಮರ್ಥ್ಯ ಇದ್ದು ಪ್ರಸ್ತುತ ನೂರ ಮೂವತ್ತಾರು ಪಾಯಿಂಟ್ ಎಂಟು ಒಂದು ಟಿಎಂಸಿಯಷ್ಟು ನೀರು ಸಂಗ್ರಹವಾಗಿದೆ ಜಲಾಶಯ ಶೇಕಡಾ ತೊಂಬತ್ತು ಪಾಯಿಂಟ್ ಎರಡು ಮೂರರಷ್ಟು ಭರ್ತಿಯಾಗಿತ್ತು ಕಳೆದ ವರ್ಷ ಇದೇ ಟೈಮ್ನಲ್ಲಿ ಶೇಕಡಾ ನಲವತ್ತೆರಡು ಪಾಯಿಂಟ್ ಸೊನ್ನೆ ಐದರಷ್ಟಿತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ವರ್ಷಕ್ಕೆ ಹೋಲಿಸಿದ್ರೆ ಈ ಬಾರಿ ಉತ್ತಮವಾಗಿಯೇ ಮಳೆಯಾಗಿದೆ ಮಲೆನಾಡಿನಲ್ಲಿ <mallay> ಮಳೆ